ದ್ರಾಕ್ಷಿ ಬೆಳೆಗಾರರೆಲ್ಲರಿಗೂ I C L ಕಂಪನಿಯ ಫೇಸ್ಬುಕ್ ಪೇಜ್ಗೆ ಸ್ವಾಗತ. ನನ್ನ ಹೆಸರು ರಾಹುಲ್. ನಾನು I C L ಕಂಪನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ರೈತರೇ, ಇವತ್ತು ನಾನು ದ್ರಾಕ್ಷಿ ಬೆಳೆಯಲ್ಲಿ ಒಂದು ಪೋಷಕಾಂಶಗಳ ನಿರ್ವಹಣೆ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ರೈತರೇ, ಒಂದು ದ್ರಾಕ್ಷಿ ಬೆಳೆಯ ಭಾಗದಲ್ಲಿ ಏನಿದೆ, ಕಳೆದ ಸಾಕಷ್ಟು ದಿನಗಳಿಂದ ಏನಿದೆ ಒಂದು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಿರೋದ್ರಿಂದ ಮಣ್ಣಿನಲ್ಲಿ ಸಾಕಷ್ಟು ಪೋಷಕಾಂಶಗಳೇನಿದಾವೆ ಹರಿದು ಹೋಗಿರುವ ಸಾಧ್ಯತೆ ಹೆಚ್ಚಿರುತ್ತದೆ, ಲೀಚ್ ಔಟ್ ಆಗಿರುತ್ತದೆ. ಹಾಗಾಗಿ ಒಂದು ನಾವು ದ್ರಾಕ್ಷಿ ಬೆಳೆಯಲ್ಲಿ ಮುಂದೆ ಬರಬಹುದಾದಂತಹ ಸಮಸ್ಯೆಗಳನ್ನ ಕಡಿಮೆ ಮಾಡಿಕೊಳ್ಳಬೇಕಂತಂದ್ರೆ ಒಂದು ದ್ರಾಕ್ಷಿ ಬೆಳೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆ, ಮಣ್ಣಿಗೆ ಪೋಷಕಾಂಶಗಳನ್ನ ಕೊಡುವುದು ಮುಖ್ಯವಾಗಿರುತ್ತದೆ. ಹಾಗಾಗಿ ತಮ್ಮ ದ್ರಾಕ್ಷಿ ಬೆಳೆಯಲ್ಲಿ ಬೇಸಲ್ ಡೋಸ್ ಏನಿದೆ, ಈ ಒಂದು ಸಮಯದಲ್ಲಿ ಒಂದು I C L ಕಂಪನಿಯ ವಿಶಿಷ್ಟವಾದ ಉತ್ಪನ್ನವಾದಂತಹ ಪಾಲಿಸಲ್ಫೇಟ್ ಗೊಬ್ಬರವನ್ನ ಉಪಯೋಗ ಮಾಡಿ ಪ್ರತಿ ಎಕರೆಗೆ ಎಪ್ಪತ್ತೈದರಿಂದ ನೂರು ಕೆ ಜಿಯಷ್ಟು ಉಪಯೋಗ ಮಾಡುವುದರಿಂದ ಒಂದು ಬೆಳೆಗೆ ಏನಿದೆ ನೈಸರ್ಗಿಕ ರೂಪದಲ್ಲಿ ಪೋಷಕಾಂಶಗಳನ್ನ ನೀಡಿದಾಗೆ ಆಗುತ್ತದೆ. ಮತ್ತು ಈ ಒಂದು ಉತ್ಪನ್ನದ ವಿಶೇಷತೆಗಳನ್ನ ನಾವು ನೋಡೋದಾದ್ರೆ ಒಂದು ಬೆಳೆಯಲ್ಲಿ ದೀರ್ಘಕಾಲದವರೆಗೆ ಪೋಷಕಾಂಶಗಳು ಬೆಳೆಗೆ ಲಭ್ಯವಾಗುತ್ತದೆ. ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆದ್ರೂ ಕೂಡ ಒಂದು ಪೋಷಕಾಂಶಗಳು ಆ ಹರಿದು ಹೋಗದ ಹಾಗೆ, ಲೀಚ್ ಔಟ್ ಆಗದ ಹಾಗೆ ಇದು ಆ ಖನಿಜಾಂಶಗಳಿಂದ ಕೂಡಿದ್ದಾಗಿರುವುದರಿಂದ ಯಾವುದೇ ರೀತಿ ಸೋರಿಕೆಯಾಗುವುದಿಲ್ಲ. ಮತ್ತು ಈ ಒಂದು ಗೊಬ್ಬರದ ಪಿ ಎಚ್ ಅನ್ನ ನಾವು ನೋಡೋದಾದ್ರೆ ನ್ಯೂಟ್ರಲ್ ನ್ಯೂಟ್ರಲ್ ಇರುವುದರಿಂದ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಗೆ ಪೋಷಕಾಂಶಗಳ ಲಭ್ಯತೆ ಆಗುತ್ತದೆ. ಇದರಲ್ಲಿರುವಂತಹ ಒಂದು ಪೊಟ್ಯಾಶ್ನಿಂದ ಬೆಳೆಯಲ್ಲಿ ಪೋಷಕಾಂಶಗಳು ಸರಬರಾಜಾಗ್ಲಿಕ್ಕೆ ಮತ್ತು ಆ ಬೆಳೆಯಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಇದು ಸಹಾಯ ಮಾಡುತ್ತದೆ. ಮತ್ತು ಇದರಲ್ಲಿರುವಂತಹ ಒಂದು ಕ್ಯಾಲ್ಸಿಯಂನಿಂದ ದ್ರಾಕ್ಷಿ ಬೆಳೆಯಲ್ಲಿ ಕ್ಯಾಲ್ಸಿಯಂ ಕೊರತೆಯಿಂದ ಬರುವಂತಹ ಸಮಸ್ಯೆಗಳನ್ನ ನಾವು ತಡೆಗಟ್ಟಬಹುದು. ಮತ್ತು ಇದರಲ್ಲಿರುವಂತಹ ಒಂದು ಮ್ಯಾಗ್ನೀಷಿಯಂನಿಂದ ಬೆಳೆಗೆ ಪೋಷಕಾಂಶಗಳ ಲಭ್ಯತೆಯನ್ನ ಆಗ್ಲಿಕ್ಕೆ ಮತ್ತು ಬೆಳೆಯಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನ ಆಗ್ಲಿಕ್ಕೆ ಇದು ಸಹಾಯ ಮಾಡುತ್ತದೆ. ಮತ್ತು ಇದರಲ್ಲಿರುವಂತಹ ಒಂದು ಸಲ್ಫರ್ನಿಂದ ಒಂದು ಮಣ್ಣಿನ ಪಿ ಎಚ್ ಮಟ್ಟವನ್ನ ಸರಿಯಾಗಿ ಇಟ್ಟುಕೊಳ್ಳಲಿಕ್ಕೆ, ಒಂದು ಗುಣಮಟ್ಟದ ದ್ರಾಕ್ಷಿ ಬೆಳೆಯನ್ನ ಬೆಳೀಲಿಕ್ಕೆ ಇದು ಸಹಾಯ ಮಾಡುತ್ತದೆ. ಹಾಗಾಗಿ ದ್ರಾಕ್ಷಿ ಬೆಳೆಯಲ್ಲಿ ಪ್ರತಿ ಎಕರೆಗೆ ಒಂದು ಬೇಸಲ್ ಡೋಸ್ ಹಂತದಲ್ಲಿ ಎಪ್ಪತ್ತೈದರಿಂದ ನೂರು ಕೆ ಜಿಯಷ್ಟು ಪಾಲಿಸಲ್ಫೇಟ್ ಗೊಬ್ಬರನ ಉಪಯೋಗವನ್ನ ಮಾಡಿ ಒಂದು ದೀರ್ಘಕಾಲದವರೆಗೆ ಬೆಳೆಗೆ ಪೋಷಕಾಂಶಗಳನ್ನ ನೀಡಿ ಅಂತ ಹೇಳ್ತಾ ಆ ನಾನು ಧನ್ಯವಾದಗಳನ್ನ ಹೇಳ್ತೀನಿ.